ದಾವಣಗೆರೆ RPF ಹೆಡ್ ಕಾನ್ಸ್ಟೇಬಲ್ ಸತೀಶ್ ಬೆಂಕಿಕೆರೆಗೆ ವಿಶಿಷ್ಟ ರೈಲು ಸೇವಾ ಪುರಸ್ಕಾರ 2025. ಕರ್ನಾಟಕ ರಾಜ್ಯದ ನೈಋತ್ಯ ರೈಲ್ವೆ ವಲಯದ ಮುಖ್ಯ ಕಚೇರಿ ಹುಬ್ಬಳ್ಳಿಯಲ್ಲಿ ದಾವಣಗೆರೆ ರೈಲು ನಿಲ್ದಾಣದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವ ರೈಲ್ವೆ ಭದ್ರತಾ ಪಡೆ RPF ಹೆಡ್ ಕಾನ್ಸ್ಟೇಬಲ್ ಸತೀಶ್ ಬೆಂಕಿಕೆರೆ ಅವರಿಗೆ ಅವರ ಅಪೂರ್ವ ಹಾಗೂ ಮಾನವೀಯ ಸೇವೆಯನ್ನು ಗುರುತಿಸಿ ವಿಶಿಷ್ಟ ರೈಲು ಸೇವಾ ಪುರಸ್ಕಾರ 2025 ನೀಡಿ ಗೌರವಿಸಲಾಯಿತು. ಮಂಗಳವಾರ ಸಂಜೆ ಹುಬ್ಬಳ್ಳಿಯಲ್ಲಿ ನಡೆದ ವಿಶೇಷ ಸಮಾರಂಭದಲ್ಲಿ ದಾವಣಗೆರೆ ರೈಲು ನಿಲ್ದಾಣದ ವ್ಯಾಪ್ತಿಯಲ್ಲಿ ಚಲಿಸುತ್ತಿದ್ದ ರೈಲಿಗೆ ಸಿಲುಕಿ ಪ್ರಾಣ ಕಳೆದುಕೊಳ್ಳುವಂತಹ ಅತ್ಯಂತ ಅಪಾಯಕಾರಿ ಸಂದರ್ಭಗಳಲ್ಲಿ ಸಮಯ ಪ್ರಜ್ಞೆ, ಧೈರ್ಯ ಮತ್ತು ಮಾನವೀಯತೆ ಪ್ರದರ್ಶಿಸಿ ಪ್ರಯಾಣಿಕರ ಅಮೂಲ್ಯ ಜೀವನವನ್ನು ರಕ್ಷಿಸಿದ ಕಾರ್ಯವನ್ನು ಪರಿಗಣಿಸಿ ಈ ಪುರಸ್ಕಾರ ಪ್ರದಾನ ಮಾಡಲಾಯಿತು. ನೈಋತ್ಯ ರೈಲ್ವೆ ವಲಯದ ಮಹಾಪ್ರಬಂಧಕ ಜಿಎಂ ಎಸ್ಡಬ್ಲ್ಯೂಆರ್ ಶ್ರೀ ಮುಕುಲ್ ಸರನ್ ಮಾತೂರು ಅವರು ಪುರಸ್ಕಾರ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ IG RPF SWR RSP Singh, DRM Mysuru ವಿಭಾಗದ ಮೋದಿತ್ ಮಿತ್ತಲ್ ಸೇರಿದಂತೆ ಹಲವು ಹಿರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪುರಸ್ಕೃತ ಸತೀಶ್ ಬೆಂಕಿಕೆರೆ ಅವರನ್ನು ಅಭಿನಂದಿಸಿದರು. ಚನ್ನಗಿರಿ ತಾಲೂಕಿನ ಬೆಂಕಿಕೆರೆ ಗ್ರಾಮದ ಸತೀಶ್ ರೈಲ್ವೆ ಇಲಾಖೆಯಲ್ಲಿ ಕರ್ತವ್ಯ ನಿಷ್ಠೆ, ಸಾರ್ವಜನಿಕ ಸುರಕ್ಷತೆ ಮತ್ತು ಸೇವಾ ಮನೋಭಾವವನ್ನು ಮೊದಲ ಆದ್ಯತೆಯಾಗಿ ಪಡೆದು ಕಾರ್ಯನಿರ್ವಹಿಸ್ತಾ ಇರುವುದು ಈ ಗೌರವಕ್ಕೆ ಕಾರಣವಾಗಿದೆ. ಇವರ ಸಾಧನೆಗೆ ಶ್ಯಾಮ್ ಪ್ರಶಾಂತ್, ಹಿರಿಯ ಮಂಡಲ ಸುರಕ್ಷಾ ಆಯುಕ್ತರು ವಿಶೇಷ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸತೀಶ್ ಬೆಂಕಿಕೆರೆ ಅವರಿಗೆ ಲಭಿಸಿದ ಈ ಗೌರವ ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ ಹಾಗೂ ಸಂಪೂರ್ಣ ನೈಋತ್ಯ ರೈಲ್ವೆ ವಲಯಕ್ಕೆ ಹೆಮ್ಮೆಯ ವಿಷಯವಾಗಿದೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ದಾವಣಗೆರೆ.